ಗೃಹಲಕ್ಷ್ಮಿ ಯೋಜನೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಮಹಿಳೆಯರ ಖಾತೆಗೆ ಜಮೆ ಮಾಡಲಾಗ್ತಿದೆ. ಇದೇ ಹಣ ಕೂಡಿಟ್ಟು ಅದೆಷ್ಟೋ ಮಹಿಳೆಯರು ಬದುಕನ್ನ ಹಸನಾಗಿಸಿಕೊಂಡಿದ್ದಾರೆ. ಇವತ್ತು Belagavi Suvarna Soudha ಕ್ಕೆ ಆಗಮಿಸಿದ್ದ ಮಹಿಳಾ ಮಣಿಗಳು ಸಿಎಂ ಸಿದ್ದರಾಮಯ್ಯರನ್ನ ಭೇಟಿಯಾಗಿ ಖುಷಿಯಾಗಿದ್ದಾರೆ.
ಟಿಟಿ ವಾಹನದಲ್ಲಿ ಗೃಹಲಕ್ಷ್ಮಿಯರ ಜೊತೆ ಸಚಿವೆ ಹೆಬ್ಬಾಳ್ಕರ್ ಪ್ರಯಾಣ. ಮಹಾಲಕ್ಷ್ಮಿಯರ ಮೊಗದಲ್ಲಿ ಮಂದಹಾಸ, ಸುವರ್ಣಸೌಧಕ್ಕೆ ಹೋಗ್ತಿರೋ ಸಂತಸ. ವೃದ್ಧೆಯರು ಮಹಿಳೆಯರ ಖುಷಿಗೆ ಕಾರಣ ರಾಜ್ಯ ಸರ್ಕಾರ ನೀಡುತ್ತಿರುವ ಗೃಹಲಕ್ಷ್ಮಿ ಹಣ. ಮಹಿಳೆಯರ ಬದುಕಿಗೆ ಆಸರಿಯಾದ ಗ್ಯಾರಂಟಿ ಯೋಜನೆ. ಸುವರ್ಣಸೌಧದಲ್ಲಿ ಸಿಎಂ ಭೇಟಿಯಾದ ಗೃಹಲಕ್ಷ್ಮಿಯರು. ಸರ್ಕಾರ ನೀಡುತ್ತಿರುವ ಎರಡು ಸಾವಿರ ಹಣ ಅದೆಷ್ಟೋ ಮಹಾತಾಯಿಯರ ಬದುಕಿನ ಚಿತ್ರಣ ಬದಲಾಯಿಸಿದೆ. ಹಣ ಕೂಡಿಟ್ಟು ಫ್ರಿಡ್ಜ್, ವಾಷಿಂಗ್ ಮಷಿನ್ ಖರೀದಿಸಿದ್ರು. ಮಗನಿಗೆ ತಾಯಿ ಬೈಕ್ ಕೊಡಿಸಿದ್ಲು. ತಮ್ಮ ಜಮೀನಿನಲ್ಲಿ ಬೋರ್ವೆಲ್ ಕೊರೆಸಿ ಗಂಗೆಗೆ ನಮಿಸಿದ್ರು. ಹೋಳಿಗೆ ಊಟ ಹಾಕಿಸಿದ್ದ ಹಿರಿಜೀವ ಹುಬ್ಬೇರುವಂತೆ ಮಾಡಿದ್ಲು. ಇಪ್ಪತ್ತೊಂದು ಗೃಹಲಕ್ಷ್ಮಿಯರನ್ನ ಇವತ್ತು ಸಚಿವೆ ಹೆಬ್ಬಾಳ್ಕರ್ ಟಿಟಿ ವಾಹನದಲ್ಲಿ ಸುವರ್ಣಸೌಧಕ್ಕೆ ಕರೆತಂದಿದ್ರು. ಸಿಎಂ ಸಿದ್ದರಾಮಯ್ಯರನ್ನ ಮಹಿಳಾ ಮಣಿಗಳು ಭೇಟಿಯಾಗಿ ಕೃತಜ್ಞತೆ ಸಲ್ಲಿಸಿದರು. ಗದಗ ಜಿಲ್ಲೆಯ ಗಜೇಂದ್ರಗಢದಲ್ಲಿ ಗೃಹಲಕ್ಷ್ಮಿ ಹಣದಿಂದ ಅತ್ತೆ ಸೊಸೆ ಬೋರ್ವೆಲ್ ಕೊರೆಸಿದ್ರು. ಸಿಎಂ ಸಿದ್ದರಾಮಯ್ಯರನ್ನ ಭೇಟಿಯಾದ ಅತ್ತೆ ಸೊಸೆ ಖುಷಿಗೆ ಪಾರವೇ ಇಲ್ಲದಂತಾಗಿತ್ತು.
ನಲ್ವತ್ನಾಲ್ಕು ಸಾವಿರ ಅತ್ತಿ ಸೊಸೆ ಇಬ್ಬರು ಇಬ್ಬರು ಕೂಡಿ ನಲ್ವತ್ನಾಲ್ಕು ಸಾವಿರ. ಈಗ ನಲ್ವತ್ತು ವರ್ಷದಿಂದ ನಾವು ತಲೀಲಿ ಹೊತ್ತು ಮೇವು ಹೊತ್ತು ಮೇಯ್ಸೀವಿ. ಈಗಾರ ಬೀಳಲಿ ಅಂತೇಳಿ ಈಗ ಮೂರು ನಾಲ್ಕು ವರ್ಷದಾಗ ಎರಡು ಹಾಕ್ಸಿದ್ವಿ. ಮತ್ತು ಈ ಸಲ ಮಾತ್ರ ಗಂಗಮ್ಮ ಬಂದಾಳ ನಮ್ಗೆ. ಏನ್ರಿ ಗೃಹಲಕ್ಷ್ಮಿ ರೊಕ್ಕಲಿತ್ರ ಗಂಗಮ್ಮ ಬಂದಾಳೆ.
ಗೋಕಾಕ್ ಮೂಲದ ಬಾಗವ್ವ ಎಂಬಾಕೆ ಗೃಹಲಕ್ಷ್ಮಿ ಹಣದಲ್ಲಿ ಮಗನಿಗೆ ಬೈಕ್ ಕೊಡಿಸಿದ್ರು. ಸಾರ್ಥಕ ಭಾವ ಮೊಗದಲ್ಲಿ ಎದ್ದು ಕಾಣ್ತಿತ್ತು.
ನಾವು ಬಂಗಾರ ತೊಗೋಬೇಕಂತ ಮಾಡಿದ್ದು ರೀ. ಮಗ್ಗ ಪಟ್ ಪಟಿದ ಅವಶ್ಯಕತೆ ಐತ್ರಿ. ನಾವು ಸೊಸೆ ನಾನು ಕೂಡಿಸಿರು ಕೂಡಿಸಿರಿ ನಾವು ಪಟ್ ಪಟಿ ಕೊಂಡಿಸ್ಕೊಟ್ಟಿವಿ ರೀ. ಅವ್ರು ಸಹಾಯ ಮಾಡ್ಯಾರ ನಮಗೆ ರೀ. ಅದರಿಂದ ನಾವು ಕೂಡಿಸಿ ಇಟ್ಕೊಂಡ್ರಿ ಕೊಂಡಿಸ್ಕೊಟ್ಟೇನಿ ರೀ.
ಸುವರ್ಣಸೌಧದಲ್ಲಿ ಗೃಹಲಕ್ಷ್ಮಿಯರನ್ನ ಭೇಟಿಯಾದ CM Siddaramaiah ಎಲ್ಲರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ನನಗೆ ಒಂದು ರೀತಿ ತೃಪ್ತಿಯಾಗಿದೆ. ಇಂಥ ಕಾರ್ಯಕ್ರಮ ಮಾಡಿ ವಿಶೇಷವಾಗಿ ಮಹಿಳೆಯರು ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ. ಅದಕ್ಕಾಗಿ ಈ ಕಾರ್ಯಕ್ರಮ ಮುಂದುವರಿಸ್ತೀವಿ ನಾವು.
ಮತ್ತು ಈ ಕಾರ್ಯಕ್ರಮ ಯಾವ ಕಾರಣಕ್ಕೂ ನಿಲ್ಲಿಸಲ್ಲ.
ಐದು ವರ್ಷ ಕೂಡ ಗೃಹಲಕ್ಷ್ಮಿ ಹಣವನ್ನ ಮಿಸ್ ಮಾಡದೆ ನೀಡೋ ಜವಾಬ್ದಾರಿ ನಮ್ಮದು ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅಭಯ ನೀಡಿದ್ದಾರೆ.
ಐದು ವರ್ಷ, ಸಂಪೂರ್ಣ ಐದು ವರ್ಷ ಗೃಹಲಕ್ಷ್ಮಿ ಯೋಜನೆ ಅಡಚಣೆ ಬಲ್ದೆ ಬರದೆ ಅವರ ಅಕೌಂಟ್ಗೆ ಐದು ವರ್ಷ ದುಡ್ಡು ಹಾಕೋ ಜವಾಬ್ದಾರಿ ನಮ್ಮದು. ಆ ಅತ್ತೆ ಸೊಸೆ ನೋಡಿಕೊಂಡು ಇನ್ನೊಬ್ಬ ಅತ್ತೆ ಸೊಸೆ ತಲೆ ಕೂಡ ಓಡುತ್ತೆ. ಅತ್ತೆ ಕೊಡ್ತೀರಾ ದುಡ್ಡು, ಸೊಸೆ ಕೊಡ್ತೀರಾ, ಮನೆಯಲ್ಲಿ ಜಗಳ ಹಚ್ತೀರಾ, ಏನೇನೋ BJP ಅವ್ರ ಕತೆ ಕಟ್ಟಿದ್ರು. ಆದರೆ ಇದಕ್ಕೆಲ್ಲ ಉತ್ತರ ಗಜೇಂದ್ರಗಡದ ಆ ಅತ್ತೆ ಸೊಸೆ ಕೊಟ್ಟಿದ್ದಾರೆ.
ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರ ಬದುಕಿಗೆ ವರವಾಗಿದೆ. ಪ್ರತಿ ತಿಂಗಳು ನೀಡುತ್ತಿರುವ ಎರಡು ಸಾವಿರ ಹಣ ಮಹಿಳಾ ಮಣಿಗಳ ಕಣ್ಣೀರು ಒರೆಸ್ತಿದೆ, ಬದುಕಿಗೆ ಆಸರೆ ಆಗ್ತಿದೆ. ಅನಿಲ್ ಕಲ್ಕೆರೆ, ಟಿವಿ ನೈನ್, ಬೆಳಗಾವಿ.